ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ತಂದೆಗಳ ದೇವರ ನಾಮದಲ್ಲೂ ನಮ್ಮ ರಕ್ಷಕರಾಗಿರುವಂಥ ಮೆಸ್ಸಿಯನಾದ ಯೇಸುವರ ನಾಮದಲ್ಲೂ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಆತ್ಮದ ಕುರಿತಾಗಿ ತುಂಬ ಜನ ವಿಷಯಗಳಿಗೆ ಗೊತ್ತಿಲ್ಲ. ಆತ್ಮ ಅಂದರೆ ಏನು, ಅದು ಸಾಯಲ್ಲ ಅಂತ ಕೆಲವರು, ಅದ್ರ ಬಗ್ಗೆ ತುಂಬ ವಿಷಯಗಳು ಇದೆ. ಸೊ ಅದ್ರ ಬಗ್ಗೆ ಪೂರ್ತಿಯಾಗಿ ಹೇಳಬೇಕಾದ್ರೆ ತುಂಬ ಸಮಯ ತಗೊಳ್ಳುತ್ತೆ. ಆತ್ಮದ ಕುರಿತಾಗಿ ಆದಿಕಾಂಡದಿಂದ ಪ್ರಕಟಣೆವರೆಗೂ ಎಷ್ಟು ವಿಷಯಗಳಿದೆ, ಎಲ್ಲ ವಿಷಯಗಳನ್ನು ನಾವು ಕ್ಲಿಯರ್ ಮಾಡ್ಕೋಬೇಕಾಗಿದೆ. ಸೊ ಅದನ್ನು ಕೇಳಬೇಕು ಅಂತ ಆಸಕ್ತಿ ಇರೋರು ನಮ್ಮನ್ನು ಸಂಪರ್ಕಿಸ್ಬೋದು. ಆತ್ಮ ಅಂದರೆ ಮೂರು ವಿಷಯಗಳು, ಮೂರು ವಸ್ತುಗಳು ಸೇರಿಬಿಟ್ಟು ಒಂದು ಆತ್ಮ ಅಂತ ಹೇಳ್ತಾರೆ. ಸೊ ಆದಿಕಾಂಡ 2:7, ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಆತ್ಮ ಅಂದರೆ ಮೂರು ವಿಷಯಗಳು ಬರುತ್ತೆ. ಸೊ ಒರಿಜಿನಲಲ್ಲಿ ತೋರಾದಲ್ಲಿ ಹಿಬ್ರು ಭಾಷೆಯಲ್ಲಿ ನೋಡಿದ್ರೆ ಮೂರು ವಿಷಯಗಳಲ್ಲಿ ಮೆನ್ಷನ್ ಮಾಡ್ತಾರೆ. ಅಂದರೆ ನೆಲದ ಮಣ್ಣಿಂದ ದೇಹವನ್ನು ರೂಪಿಸಿಬಿಡ್ತಾರೆ ಯೆಹೋವ ದೇವರು. ಮನುಷ್ಯನ ರೂಪಿಸಿ ಅವರ ಮೂಗಿನಲ್ಲಿ ಜೀವಶ್ವಾಸ ಊದ್ತಾರೆ. ಆವಾಗ ಬದುಕುವ ಪ್ರಾಣಿಯಾದ, ಆತ್ಮ ಆದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಅಲ್ಲಿ ಒರಿಜಿನಲ್ ಅಲ್ಲಿ ಬರೋದು ಮೂರು ವಿಷಯಗಳು. ದೇಹ ಇದೆ, ದೇಹನ ರೆಡಿ ಮಾಡಿದ್ರು. ನೆಕ್ಸ್ಟು ಮೂಗಲ್ಲಿ ಯೆಹೋವ ದೇವರ ಶಕ್ತಿನ ಇಟ್ಟಿದ್ದಾರೆ. ಅದು ಪಂಪ್ ಮಾಡುತ್ತೆ, ಗಾಳಿನ ಒಳಕ್ಕೆ ಹೋಗುತ್ತೆ ಬರೋ ಥರ ದೇವ್ರ ಶಕ್ತಿ ಇಟ್ಟಿದ್ದಾರೆ. ಮತ್ತು ಉಸಿರು, ಈ ಮೂರು ಸೇರಿದ್ರೆ ಆತ್ಮ ಆಗೋದು. ಅರ್ಥ ಆಯ್ತಾ? ಸೊ ಮೂಗಿನಲ್ಲಿ ಜೀವಶ್ವಾಸ ಊದಿದ್ದಾರೆ ಮತ್ತು ಅಲ್ಲಿ ದೇವರ ಒಂದು ಶಕ್ತಿ ಕೊಟ್ಟಿದ್ದಾರೆ. ನೋಡಿ, ಆ ಒಂದು ಶಕ್ತಿ ಸತ್ತೋಗೋವಾಗ ಆ ಶಕ್ತಿ ಏನಾಗ್ಬಿಡುತ್ತೆ, ಹೋಗ್ಬಿಡುತ್ತೆ. ಆದರೆ ದೇಹನೂ ಇರುತ್ತೆ, ಮೂಗತ್ರನೂ ಗಾಳಿ ಇರುತ್ತೆ. ಆದರೆ ಆ ಗಾಳಿ ಏನಾಗಲ್ಲ, ಒಳಕ್ಕೆ ಹೋಗಲ್ಲ. ಗಾಳಿ ಇದ್ರೂ ಸತ್ತೋಗಿರೋ ಶವದ ಮೂಗತ್ರನೇ ಗಾಳಿ ಇದ್ರೂ ಅದು ಒಳಕ್ಕೆ ಹೋಗೋದಿಲ್ಲ. ಅರ್ಥ ಆಯ್ತಾ ಸಹೋದರ ಸಹೋದರಿ? ಆತ್ಮ ಅಂದರೆ ದೇಹ, ಉಸಿರು ಮತ್ತು ಯೆಹೋವ ದೇವರು ಕೊಟ್ಟಿರೋ ಮೂಗಲ್ಲಿರುವಂಥ ಅವ್ರ ಶಕ್ತಿ, ಈ ಮೂರು ಸೇರಿದ್ರೆ ಆತ್ಮ ಆಗುತ್ತೆ.